ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಒಂದು ಮುಖ್ಯ ವಿಷಯ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನಂತ ಹೇಳಿದರೆ, ಸಣ್ಣದಾಗಿ ಒಂದು ಮಳೆ ಬಂತು ನಮಗೆ ನಿನ್ನೆ. ನಾನು ಇನ್ನು ಮುಂದೆ ಎರಡು ಮೂರು ದಿನ ಯಾವುದೇ ಕಾರಣಕ್ಕೂ ಅಡಿಕೆ ತೋಟಕ್ಕೆ ನೀರು ಹಾಕೋದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿಯೇ ಇರುವುದೊಂದು ಗುಟ್ಟು, ಅದನ್ನು ನಿಮಗೆ ಹೇಳ್ತೇನೆ. ಏನಂತ ಹೇಳಿದರೆ, ಅದಕ್ಕೆ ಮೊದಲೊಂದು ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ. ಇಲ್ಲಿ ಅರ್ಧ ಗ್ಲಾಸು ಚಹಾ ಇದೆ. ಈ ಚಹಾದಲ್ಲಿ ಬಿಸಿ ಇದೆ, ಹಾಗೆಯೇ ಇದಕ್ಕೆ ಬೇಕಾದಂತಹ ರುಚಿ ಇದೆ, ಪರಿಮಳ ಇದೆ, ಹಾಗೆಯೇ ಕುಡಿದರೆ ನಮಗೆ ಉಲ್ಲಾಸನೂ ಆಗ್ತದೆ. ಆದರೆ ಈಗ ನಾನು ಇದೇ ಚಹಾಕ್ಕೆ ನಾನು ಸ್ವಲ್ಪ ಮಟ್ಟಿನ ನೀರು ಹಾಕ್ತೇನೆ. ನೋಡಿ, ಇಷ್ಟು ಹಾಕಿದ್ದೆ ನೀರು, ಸ್ವಲ್ಪನೇ ನೀರು ಹಾಕಿದ್ದು. ಆದರೆ ಈಗ ಇದರ ಬಿಸಿ ಅದೇ ಬಿಸಿ ಇರ್ತದ, ಅಥವಾ ಅದೇ ರುಚಿ ಇರ್ತದ, ಅದೇ ಪರಿಮಳ ಇರ್ತದ, ಅಥವಾ ಅದೇ ಸ್ವಾದ ನಮಗೆ ಸಿಗ್ತದ ಅಂತ ನೀವು ಆಲೋಚನೆ ಮಾಡಿ. ನಾವು ಒಂದು ವೇಳೆ ಬೇಕಾಬಿಟ್ಟಿ ನೀರು ಹೊಡೆ ಹಾಕಿದ್ದೇವೆ ಅಂತ ಇಟ್ಕೊಳ್ಳಿ. ಬೇಕಾಬಿಟ್ಟಿ ನೀರು ಹಾಕಿದರೆ ನೋಡಿ, ಈ ಚಹಾ ಈಗ ಏನಾಗಿದೆ, ಸಂಪೂರ್ಣ ತಣ್ಣಗಾಗಿದೆ, ಕುಡಿಲಿಕ್ಕೆ ಯೋಗ್ಯವೇ ಇಲ್ಲ ಅಂತ ಹೇಳ್ಬೋದು. ಪರಿಮಳ ಇದೆಯಾ? ಇಲ್ಲ. ರುಚಿ ಇರ್ತದ? ಅದು ಕೂಡ ಇಲ್ಲ. ಇಂತಹ ಚಹಾವನ್ನು ಕುಡಿಯೋರು ಯಾರಾದರೂ ಇರ್ತಾರಾ? ಸಾಧ್ಯನೇ ಇಲ್ಲ ಸ್ನೇಹಿತರೆ. ಈಗ ಏನಾಗಿದೆ ಅಂತ ಹೇಳಿದರೆ, ಇದರಲ್ಲಿರುವ ಎಲ್ಲ ಗುಣಗಳು ಹೋಗಿದೆ. ಯಾಕೆ? ನಾವು ನೀರು ಹಾಕಿದ ಕಾರಣ. ಹಾಗಂತ ಹೇಳಿ ಮೊದಲು ಚಹಾದಲ್ಲಿರುವುದು ಕೂಡ ನೀರೇ, ಆದರೆ ನಾವು ಅದನ್ನು ಅದಕ್ಕೆ ಬೇಕಾದಷ್ಟು ಹಾಲು, ಸಕ್ಕರೆ, ಚಹಾ ಹುಡಿಯನ್ನು ಕ್ರಮಬದ್ಧವಾಗಿ ಎಷ್ಟು ಹಾಕಿರ್ತೇವೋ ಅಷ್ಟು ಹಾಕಿದ್ರೇ ಅದು ಚಹಾ ಆಗುವುದು. ಅದಕ್ಕೆ ನಾವು ಚಹಾ ಆದ ನಂತರ ಪುನಃ ನಾವು ನೀರು ಸೇರಿಸಿದರೆ ಅದು ಕುಡಿಲಿಕ್ಕೆ ಯೋಗ್ಯವಿಲ್ಲದಂತಹ ಚಹಾ ಆಗ್ತದೆ ಸ್ನೇಹಿತರೆ. ವಿಷಯ ಏನಂತ ಹೇಳಿದರೆ, ನಮ್ಮ ಊರಲ್ಲಿ ಹೆಚ್ಚಿನವರಿಗೆ ಒಂದು ತಪ್ಪು ಕಲ್ಪನೆ ಇದೆ. ಏನಂತ ಹೇಳಿದರೆ, ಮಳೆ ಬಂದರೆ ಆಮೇಲೆ ಸೆಕೆ ಜಾಸ್ತಿ ಆಗ್ತದೆ, ಅಡಿಕೆ ಹರಳೆಲ್ಲ ಉದುರ್ತದೆ ಅಂತ. ಹಾಗಾಗಿ ಏನು ಮಾಡ್ತಾರೆ ಹೆಚ್ಚಿನ ಎಲ್ಲ ಕೃಷಿಕರು, ಮಳೆಯ ಮರುದಿನ ಅತೀ ಹೆಚ್ಚು ನೀರು ಕೊಡ್ತಾರೆ. ಎಲ್ಲರ ಬೋರ್ವೆಲ್ಗಳ ರನ್ನಿಂಗಲ್ಲಿ ಇರ್ತದೆ. ಮಳೆ ಚೆನ್ನಾಗಿ ಬಂದಿದ್ರೂ ಕೂಡ ಅತೀ ಹೆಚ್ಚು ನೀರನ್ನು ಕೊಡ್ತಾರೆ. ಇಲ್ಲಿ ಯಾಕೆ ನಾವು ನೀರು ಕೊಟ್ಟು ತಂಪು ಮಾಡೋದಂತೆ? ಇದು ಸಾಧ್ಯವ ಅಂತ ಮೊದಲು ಆಲೋಚನೆ ಮಾಡಿ. ನಮಗೆ ಒಂದು ಭೂಮಿಗೆ ನೀರನ್ನು ಕೊಟ್ಟು ನಮ್ಮ ವಾತಾವರಣದಲ್ಲಿರುವ ಸೆಕೆಯನ್ನು ಕಮ್ಮಿ ಮಾಡಲಿಕ್ಕೆ ಆಗ್ತದಾ? ನಾವು ಅಷ್ಟು ಆಲೋಚನೆ ಮಾಡೋದಿಲ್ಲ ಅಂತ ಹೇಳಿದರೆ ಏನಂತ ಹೇಳೋದು ಹೇಳಿ? ವಾತಾವರಣದಲ್ಲಿರುವುದು ಸೆಕೆ, ಇದು ಗಿಡಗಳಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಸೆಕೆ ಇದ್ದರೆ ಒಳ್ಳೆಯ ಫಸಲು ಬರ್ತದೆ, ಒಳ್ಳೆಯ ಹೂ ಕಚ್ಚುತ್ತದೆ, ಇಳುವರಿ ಕೂಡ ಅತ್ಯುತ್ತಮ ಗುಣಮಟ್ಟದಲ್ಲಿ ಇರ್ತದೆ. ಸೆಕೆ ಅಂತ ಹೇಳುವುದು ಪ್ರಕೃತಿಯ ಒಂದು ಕಾಲ. ಅದು ಮಳೆಗಾಲ ಇರ್ತದೆ, ಚಳಿಗಾಲ ಇರ್ತದೆ, ಹಾಗೆಯೇ ಇದು ಸೆಕೆಗಾಲ ಅಂದರೆ ಬೇಸಿಗೆಗಾಲ. ಬೇಸಿಗೆ ಕಾಲ ಅಂತ ಹೇಳಿದರೆ ಅದು ಸೆಕೆಗಾಲ. ನಾವು ಬೋರ್ವೆಲ್ನಲ್ಲಿ ನೀರು ಹಾಕಿ, ಭೂಮಿಗೆ ನೀರು ಹಾಕಿ ತಂಪು ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಉಂಟಾ ಸ್ನೇಹಿತರೆ? ಹಾಗಾದರೆ ನಾವು ತಿಳಿದುಕೊಳ್ಬೇಕಾದ್ದು ಏನು? ಈ ಮಳೆ ನೀರಿನಲ್ಲಿರುವ ಗುಣಮಟ್ಟದ ಬಗ್ಗೆ ನಾವು ತಿಳಿಬೇಕು ಮೊದಲು. ಈ ಮಳೆಯ ನೀರಿನಲ್ಲಿರುವಷ್ಟು ಪೋಷಕಾಂಶಗಳು ಯಾವುದೇ ನೀರಿನಲ್ಲಿ ಇಲ್ಲ ಸ್ನೇಹಿತರೆ. ಅದು ಎಲ್ರಿಗೂ ಗೊತ್ತು ಕೂಡ ಇದೆ. ಮಳೆ ನೀರಿನಲ್ಲಿ ಎಲ್ಲ ಪೋಷಕಾಂಶಗಳು ಕರಗಿರ್ತದೆ. ಹಾಗಾಗಿ ಅತ್ಯಧಿಕ ಗುಣಮಟ್ಟದ ನೀರದು.
ಮಳೆ ನೀರನ್ನು ಬಿಟ್ಟರೆ ಆಮೇಲೆ ನದಿ ಕೆರೆಗಳ ನೀರು ಅತ್ಯುತ್ತಮ ಗುಣಮಟ್ಟದ ನೀರು, ಪೋಷಕಾಂಶಗಳು ತುಂಬ ಇರ್ತದೆ. ಯಾವುದೇ ಪೋಷಕಾಂಶಗಳು ಇಲ್ಲದ ನೀರು ಯಾವುದು? ಅದುವೇ ನಮ್ಮ ಬೋರ್ವೆಲ್ ನೀರು ಸ್ನೇಹಿತರೆ. ಈಗ ಎಲ್ಲರೂ ಅಲ ಅವಲಂಬಿಸಿದ್ದು ಬೋರ್ವೆಲ್ ನೀರಿಗೇನೆ. ಹಾಗಾಗಿ ಇಲ್ಲಿ ಅಪ್ ಅಪೂರ್ಪಕ್ಕೆ ಬೇಸಿಗೆಗಾಲ ಅಂತ ಹೇಳಿದರೆ ಅಪೂರ್ಪಕ್ಕೆ ಒಮ್ಮೊಮ್ಮೆ ಮಳೆ ಬರುವುದು. ಆ ಮಳೆ ನೀರು ಬಂದದ್ದನ್ನು ನಾವು ಹೇಗೆ ಉಪಯೋಗಿಸಿಕೊಳ್ತೇವೆ ಅದರಲ್ಲಿ ನಮ್ಮ ಬುದ್ಧಿವಂತಿಕೆ ಇರ್ತದೆ. ಎಲ್ರಿಗೂ ಒಂದು ವಿಷಯ ಅಂತ ಗೊತ್ತುಂಟು, ಏನಂತ ಹೇಳಿದರೆ ಮಳೆ ನೀರಿನಲ್ಲಿ ಒಳ್ಳೆಯ ಗುಣಮಟ್ಟ ಅದಕ್ಕಿರ್ತದೆ ಅಂತ. ಆದರೆ ಅದನ್ನು ಹೇಗೆ ಉಪಯೋಗಿಸಿಕೊಳ್ಳುವುದಂತ ಯಾರಿಗೂ ಗೊತ್ತಿಲ್ಲ. ನಾವೇನು ಮಾಡ್ತೇವೆ, ಈ ಚಹಾಕ್ಕೆ ಹೇಗೆ ನೀರು ಹಾಕಿದರೆ ಅದು ಕಳಪೆ ಆಗ್ತದ, ಅದೇ ರೀತಿ ಮಳೆಯ ನೀರು ಬಿದ್ದ ನಂತರ ನಾವು ಬೋರ್ವೆಲ್ ನೀರನ್ನು ಸೆಕೆ ಅಂತ ಹೇಳಿ ವಿಪರೀತ ಕೊಟ್ಟರೆ ಆ ಪೋಷಕಾಂಶ ಎಲ್ಲಿ ಉಳೀತದೆ ಸ್ನೇಹಿತರೆ? ಅದು ಕೂಡ ದುರ್ಬಲ ಆಗಲೇಬೇಕಲ್ಲ. ಅದು ಕೂಡ ನಾವು ಗಂಟೆಗಟ್ಟಲೆ ನೀರು ಕೊಟ್ಟಾಗ. ನೀವು ಮಳೆ ನೀರಿನ ಗುಣಮಟ್ಟವನ್ನು ತಿಳ್ಕೊಳ್ಳಿಕ್ಕೆ ಜಾಸ್ತಿ ಏನು ಪ್ರಯತ್ನ ಮಾಡಬೇಕಾಗಿಲ್ಲ, ಕೇವಲ ಕಳೆಗಳನ್ನು ನೋಡಿದರೆ ಸಾಕು. ನಾವು ಎಷ್ಟೇ ನೀರು ಕೊಟ್ಟರೂ ಕಳೆಗಳೆಲ್ಲ ಸರಿಯಾಗಿ ಬರುವುದಿಲ್ಲ ಬೇಸಿಗೆಗಾಲದಲ್ಲಿ. ಮಳೆ ನೀರು ಕೇವಲ ಅರ್ಧ ಗಂಟೆ ಮಳೆ ಬಂದರೆ ಸಾಕು, ಎಂತಹ ಒಣ ಕಡ್ಡಿ ಕೂಡ ಚಿಗುರ್ತದೆ ಅಂತ ಹೇಳ್ಬೋದು. ಅದು ಉತ್ಪ್ರೇಕ್ಷೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಮಳೆ ನೀರಿನಲ್ಲಿ ಅಷ್ಟು ಪವರ್ ಇದೆ. ಆದರೆ ಆ ಪವರನ್ನು ವೀಕ್ ಮಾಡೋದು ಯಾರು? ನಾವು. ಹೇಗೆ? ಮರುದಿನದಿಂದ ಅದಕ್ಕೆ ಸೆಕೆ ಆಗ್ತದಂತ, ಅದರ ಹರಳು ಉದುರ್ತದೆ ಅಂತ ನಾವು ನೀರು ಕೊಡುವುದು. ಯಾರು ಕೂಡ ವೈಜ್ಞಾನಿಕವಾಗಿ ಚಿಂತನೆ ಮಾಡುವವರಿಗೆ ಇಂಥ ಆಲೋಚನೆ ಬರುವುದಿಲ್ಲ. ಅವರು ಆಲೋಚನೆ ಮಾಡ್ತಾರೆ, ನಾವು ನಿನ್ನೆ ಮಳೆ ಬಂದಿದೆ, ಇವತ್ತು ನೀರು ಕೊಟ್ಟರೆ ಆ ಮಳೆ ನೀರಿನ ಪವರ್ ಕಡಿಮೆ ಆಗ್ತದೆ. ನಾವು ಆಲೋಚನೆ ಮಾಡಬೇಕು. ಕೇವಲ ಸೆಕೆ ಆಗ್ತದಂತ ಯಾರೋ ಹೇಳಿದ್ರಂತ ನಾವು ಅದಕ್ಕೆ ನೀರು ಕೊಟ್ಟರೆ ಹೇಗಾಗ್ತದೆ ನೋಡಿ ಕೃಷಿ. ಕೃಷಿ ನಮಗೆ ವೈಫಲ್ಯ ಕಾಣುವುದೇ ಹೀಗೆ. ನಾವು ನಮ್ಮ ಸ್ವಂತ ಬುದ್ಧಿಯನ್ನು ಖರ್ಚೇ ಮಾಡುವುದಿಲ್ಲ, ಬೇರೆ ಯಾರ್ದೋ ಏನೇನೋ ಹೇಳಿದ್ದನ್ನು ಬೇಗ ನಂಬಿಬಿಡ್ತೇವೆ. ನಮ್ಮ ಸ್ವಂತ ಆಲೋಚನೆ ಇಲ್ಲವೇ ಇಲ್ಲ. ಇದು ಯಾವುದೇ ಪುಸ್ತಕದಲ್ಲಿ ಬರೆದು ಕೂಡ ಇಲ್ಲ. ಮಳೆ ನೀರು ಬಂದ ಕೂಡಲೇ ಮರುದಿನದಿಂದ ನೀರು ಕೊಡಬೇಡಿ ಅಂತ ಯಾವುದೇ ಪುಸ್ತಕದಲ್ಲಿ ಬರೆದಿಲ್ಲ, ಅಥವಾ ಕೊಡಿ ಅಂತಲೂ ಯಾವುದೇ ಪುಸ್ತಕದಲ್ಲಿ ಬರೆದಿಲ್ಲ. ನಾವು ಅವರಿವರ ಮಾತನ್ನೇ ಕೇಳಿ ಎಲ್ಲವನ್ನು ಮಾಡೋದು. ಹಾಗಾಗಿ ಇಲ್ಲಿ ಮುಖ್ಯವಾದ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ನೀವು ಒಂದು ಅರ್ಥ ಮಾಡಿಕೊಳ್ಬೇಕಾದ ಏನಂತ ಹೇಳಿದರೆ, ಮಳೆಯ ನೀರು ಬ ಅತ್ಯುತ್ತಮ ಗುಣಮಟ್ಟದ ನೀರು ಅಂತ ಎಲ್ಲರೂ ಒಪ್ಪಿಕೊಳ್ಳೇಬೇಕು. ಅದಕ್ಕೆ ಏನಾದರೂ ವಿರೋಧ ಇದ್ದರೆ ನನ್ನ ಮಾತು ತಪ್ಪಾಗ್ತದೆ. ಮಳೆ ನೀರಿನಲ್ಲಿರುವಂತಹ ಗುಣಮಟ್ಟದ ನೀರು ಯಾವುದಿಲ್ಲ. ಆದರೆ ಅದೇ ನೀರಿಗೆ ನಾವು ಮರುದಿನದಿಂದ ಬೋರ್ವೆಲ್ ನೀರನ್ನು ಗಂಟೆಗಟ್ಟಲೆ ಕೊಟ್ಟರೆ ಅದೇ ನೀರು ದುರ್ಬಲ ಆಗ್ತದೆ ಅಂತ ಹೇಳುವುದರಲ್ಲಿಯೂ ಯಾವುದೇ ಅನುಮಾನ ಇಲ್ಲ. ನೋಡಿ ಸ್ನೇಹಿತರೆ, ಮಳೆ ಬಂದರೆ ಮಳೆ ನೀರು ಒಳ್ಳೆಯದು, ಎಲ್ಲವೂ ಸರಿ. ಆದರೆ ಬೇಸಿಗೆ ಕಾಲದಲ್ಲಿ ನಿರಂತರವಾಗಿ ಮಳೆ ಬಂದರೆ, ದಿನಾಲೂ ಮಳೆ ಬಂದರೆ ಅದು ಹಾನಿಕರ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ಯಾವುದಕ್ಕೆ ಹಾನಿಕರ ಆಗ್ತದೆ ಅಂತ ಹೇಳಿದರೆ ಪರಾಗಸ್ಪರ್ಶಕ್ಕೆ ಸಮಸ್ಯೆ ಆಗ್ತದೆ ಸ್ನೇಹಿತರೆ. ಗಿಡಗಳ ಹೂಗಳು ಅರಳುವಾಗ, ಅಡಿಕೆ ಹೂಗಳು ಅರಳುವಾಗ ಗಂಡು ಹೂವಿನಲ್ಲಿ ಪರಾಗ ಇರ್ತದೆ. ಅದು ಹೆಣ್ಣು ಹೂವಿನ ಮಕರಂದವನ್ನು ಹೀರಲಿಕ್ಕೆ ಜೇನುನೊಣಗಳು ಬರುವಾಗ ಅದರ ಅದರೊಳಗಡೆ ಪರಾಗ ಬಿದ್ದರೆ ಮಾತ್ರ ಅದು ಅಡಿಕೆಯಾಗಿ ಮುಂದೆ ಬೆಳವಣಿಗೆ ಆಗ್ತದೆ. ಆದರೆ ಈ ಮಳೆ ಬಂದಾಗ ಏನಾಗ್ತದೆ, ಈ ಪರಾಗ ಕೊಚ್ಚಿಕೊಂಡು ಹೋಗಿರ್ತದೆ ಸ್ನೇಹಿತರೆ ಮಳೆಗಾಲದಲ್ಲಿ.
ಅಥವಾ ಮಳೆಗೆ. ಹಾಗಾಗಿ ಮಳೆಗಾಲದಲ್ಲಿ ಹಿಂಗಾರು ಬಂದರೂ ಕೂಡ ಅದರಲ್ಲಿ ಅಡಿಕೆ ಆಗುವುದಿಲ್ಲ. ಕೆಲವರು ಅಂದ್ಕೊಂಡಿರ್ತಾರೆ ಮಳೆ ಮಳೆಗಾಲದಲ್ಲೂ ಕೂಡ ಹಿಂಗಾರು ಅರಳ್ತದೆ, ಯಾವುದಕ್ಕೆ ಯಾವ ಕಾರಣಕ್ಕಾಗಿ ಅದು ನಿಲ್ಲುವುದಿಲ್ಲ, ಅಡಿಕೆ ಆಗುವುದಿಲ್ಲ ಅಂತ. ಅದು ಪಾಲಿನೇಷನ್ ಆಗುವುದಿಲ್ಲ ಸ್ನೇಹಿತರೆ ಆ ಸಂದರ್ಭದಲ್ಲಿ. ಯಾಕಂತ ಹೇಳಿದರೆ ಪರಾಗವೆಲ್ಲ ಮಳೆ ನೀರಿಗೆ ಕೊಚ್ಚಿಕೊಂಡು ಹೋಗಿರ್ತದೆ. ಜೇನುಗಳು ಕೂಡ ಆ ಸಮಯದಲ್ಲಿ ಸಂಚಾರವನ್ನು ಮಾಡುವುದಿಲ್ಲ, ಗೂಡಿನಲ್ಲಿಯೇ ಇರ್ತದೆ. ಯಾಕಂದರೆ ಮಳೆಗೆ ಅದಕ್ಕೆ ಹೊರಗಡೆ ಹೋಗಲಿಕ್ಕೂ ಆಗುವುದಿಲ್ಲ, ಪರಾಗಸ್ಪರ್ಶ ಕ್ರಿಯೆಯೇ ನಿಂತಿರ್ತದೆ ಸಂಪೂರ್ಣವಾಗಿ. ಹಾಗಾಗಿ ಬೇಸಿಗೆ ಕಾಲದಲ್ಲೂ ಕೂಡ ದಿನಾಲೂ ಮಳೆ ಬಂದರೆ ಕೃಷಿಗೆ ದೊಡ್ಡ ಹಾನಿಯಾಗ್ತದೆ ಸ್ನೇಹಿತರೆ. ನಾವು ಅಪರೂಪಕ್ಕೆ ಒಮ್ಮೆ ಬರುವ ಮಳೆಯನ್ನು ಮಾತ್ರ ಆಸ್ವಾದಿಸಬೇಕು. ಅದರ ನೀರನ್ನು ಗಿಡಗಳಿಗೆ ಹೀರಲಿಕ್ಕೆ ಬೇಕಾದಷ್ಟು ಸಮಯ ಕೊಡಬೇಕು ಸ್ನೇಹಿತರೆ. ಮುಖ್ಯವಾಗಿ ಒಂದು ಅರ್ಧ ಗಂಟೆ ಮಳೆ ಬಂದರೆ ನಾವು ಕಡಿಮೆ ಅಂತ ಹೇಳಿದರೂ ಒಂದು ಎರಡರಿಂದ ಮೂರು ದಿನ ನೀರು ಹಾಕುವುದನ್ನು ನಿಲ್ಲಿಸಿದರೆ ಗಿಡಗಳ ಬೇರುಗಳದನ್ನು ಚೆನ್ನಾಗಿ ಹೀರಿಕೊಳ್ತದೆ. ಆಮೇಲೆ ಹೇಗೂ ಇದ್ದೇ ಇದೆ ಅಲ್ಲ ದಿನಾವೂ ನೀರು ಕೊಡುವಂಥ ಕ್ರಿಯೆ. ಹಾಗಾಗಿ ಸ್ನೇಹಿತರೆ, ಕೃಷಿಯಲ್ಲಿ ನಾವು ಸ್ವಲ್ಪ ಸ್ವಲ್ಪ ನಮ್ಮ ಸ್ವಂತಿಕೆಯನ್ನು ಸಹ ಬಳಸ್ಕೊಳ್ಬೇಕಾಗ್ತದೆ, ನಮ್ಮ ತಲೆ ಖರ್ಚು ಮಾಡಬೇಕಾಗ್ತದೆ. ನಾವು ಕೃಷಿಯಲ್ಲಿ ಖುಷಿಯಲ್ಲಿ ಇರಬೇಕಾದ್ರೆ ಒಳ್ಳೆ ಒಳ್ಳೆಯ ಹವ್ಯಾಸಗಳಲ್ಲಿ ಕೂಡ ಇರಬೇಕಾಗ್ತದೆ. ನೋಡಿ, ನಾನು ಒಂದು ಸಣ್ಣ ಟ್ಯಾಂಕಿ ಮಾಡಿಕೊಂಡು ಮೀನು ಸಾಕುವ ಹವ್ಯಾಸದಲ್ಲಿ ತೊಡಗಿಕೊಂಡಿದ್ದೇನೆ. ಇದರಲ್ಲಿ ಕೆಲವು ಮೀನುಗಳನ್ನು ಹಾಕಿದ್ದೇನೆ. ಇದಕ್ಕೆ ತಿಂಡಿ ಹಾಕುವುದು ಎಲ್ಲ ಒಂದು ಖುಷಿಯ ವಿಚಾರ. ನಾವು ಕೃಷಿ ಕೆಲಸದಲ್ಲಿ ಬೋರಾಗಿದ್ದಾಗ ಇದನ್ನು ಬಂದು ನೋಡಿಕೊಂಡು ನಮಗೆ ಸಮಯವನ್ನು ಕಳೀಬಹುದು. ಇಲ್ಲಿ ಒಂದು ವಿಶೇಷ ಜಾತಿಯ ಮೀನಿದೆ. ಇದು ನೈಲ್ ನದಿಯಲ್ಲಿರುವಂತಹ ಮೀನು. ಇದರ ಹೆಸರು ರೆಡ್ ಟೈಲ್ ಕ್ಯಾಟ್ ಫಿಶ್ ಅಂತ. ಅಂದರೆ ಇದರ ಬಾಲ ಕೆಂಪು ನೋಡಿ, ತುಂಬ ದೊಡ್ಡ ಗಾತ್ರದ ಮೀನು ನೋಡಿ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.